ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿ ಆಗಿದೆ. ಇಲ್ಲ ಸರ್, ಬರೋದು ಈಗ 1300 ಹೆಕ್ಟೇರ್ ಸಾಗರ ಒಂದೇ ಪ್ರದೇಶದಲ್ಲಿ ಕೊಳೆ ರೋಗ ಬಂದು 50ಕ್ಕಿಂತ ಹೆಚ್ಚು ಹಾನಿಯಾಗಿದೆ, 50%ಕ್ಕಿಂತ ಹೆಚ್ಚು ಹಾನಿಯಾಗಿದೆ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ ಸಾಗರ ಒಂದರಲ್ಲೇ. ಆದ್ರೆ 2012ರಲ್ಲಿ ಕೊಳೆ ರೋಗಕ್ಕೆ ಪರಿಹಾರ ಕೊಟ್ಟಿತ್ತು 12,500 ಹಾಗೆ. ಈಗ 22,000 ರೂಪಾಯಿ ಪರಿಹಾರ ನಮ್ಗೆ ಸಿಗಬೇಕಾಗಿತ್ತು. ಈಗಾಗಲೇ 22,000 ರೂಪಾಯಿ ಈಗಿನ ಮಳೆ ಹಾನಿಗೆ ಕೊಳೆ ರೋಗ ಪರಿಹಾರನ ಕೊಡಬೇಕಾಗಿತ್ತು. 5,300 ಹೆಕ್ಟೇರ್ ಪ್ರಸ್ತಾವನೆ ಸಾಗರ ಒಂದೇ ತಾಲೂಕಲ್ಲಿ ಹೋಗಿದೆ, ಹೊಸನಗರ ತಾಲೂಕಿಂದ ಹೋಗಿದೆ, ತೀರ್ಥಹಳ್ಳಿ ತಾಲೂಕಿಂದ ಹೋಗಿದೆ. ಆದ್ರೆ ಪರಿಹಾರ ಈಗಾಗಲೇ ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗಿ ಹೋಗಿದೆ. ಹಾಗಾದ್ರೆ ಜಂಟಿ ಸಮೀಕ್ಷೆ ಆಗ್ಬೇಕಿತ್ತು. ರಾಜ್ಯ ಸರ್ಕಾರ ಆದೇಶ ಮಾಡಿ ಕಂದಾಯ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಎಷ್ಟು ಹಾನಿಯಾಗಿದೆ ಅಂತೇಳಿ ಜಂಟಿ ಸಮೀಕ್ಷೆ ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಆ ಜಂಟಿ ಸಮೀಕ್ಷೆನೂ ಆಗಿಲ್ಲ, ಪರಿಹಾರ ಎಲ್ಲಿ ಕೊಡೋದು? ಸರ್ಕಾರನೇ ಈಗ ಹೇಳ್ಕೊಂಡ್ಬಿಟ್ಟಿದೆ 5,300 ಹೆಕ್ಟೇರ್ ಹಾನಿಯಾಗಿದೆ ಅಂತೇಳಿ ನಿಮ್ಮಿಂದ ವರದಿ ಹೋಗಿದೆ. ಪರಿಹಾರ ಯಾವ ಕೊಡ್ತೀರಿ? ಕೊನೆ ಕೊಯ್ಲು ಆದ್ಮೇಲೆ ಹೇಗೆ ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯ? ಅನ್ಯಾಯ ಆಯ್ತಲ್ಲ ರೈತರಿಗೆ, ರಾಜ್ಯ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆಯಲ್ಲ, ಅಧಿಕಾರಿಗಳಿಂದ ಅನ್ಯಾಯ ಆಗ್ತಿದೆಯಲ್ಲ.
ಆಯ್ತು, ಹೇಳಿ ಎಷ್ಟು ಅಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ.
ಇದಕ್ಕಿಂತ ಮಳೆ ಕಮ್ಮಿ ಸೀಮಿತವಾಗಿ ನನಗಿರೋ ಮಾಹಿತಿಯನ್ನು ಹೇಳಿರೋದು.
ಅಲ್ಲ, ಆಯ್ತು. ಅಲ್ಲ, ಈಗ 30,000 ಮೇಲೆ.
1,30,000 ಪರ್ ಎಕರೆ. ಈಗ 30,000 ಹೆಕ್ಟೇರ್ಸ್, 30,000 ಎಕರೆ ಕಳಿಸಿರೋದು ನೀವು.
31,000 ಹೆಕ್ಟೇರು.
31,000 ಹೆಕ್ಟೇರ್ಸ್ ಅನ್ನ ಕಳಿಸಿದ್ದಾರೆ. ಇನ್ನೂ ಹೆಚ್ಚಿಗೆ ಇದೆ ಅಂತ ಹೇಳ್ತೀರಾ ನೀವು ಕೊಳೆ ರೋಗದ?
ಅಲ್ಲಿ ಯಾರು ಅರ್ಜಿ ಹಾಕಿದ್ರು, ಅರ್ಜಿ ಹಾಕ್ತಾ ಇರೋರಿಗೆ ಎಲ್ಲರಿಗೂ ಕೊಳೆ ರೋಗದ ಪರಿಹಾರ ಇಡೀ ರಾಜ್ಯದಲ್ಲಿ ಸಿಕ್ಕಿದೆ. 89 ಕೋಟಿ ಅವತ್ತು ಪರಿಹಾರ ಕೊಟ್ಟಿದ್ದಿದೆ.
ಹೌದು ಸರ್.
2018-19ರಲ್ಲಿ ಮತ್ತೆ ಮಳೆ ಹಾನಿದು, ಮತ್ ಮಳೆ ಹಾನಿದ ಪರಿಹಾರ ಸಿಕ್ಕಿದೆ, ಮತ್ ಮಳೆ ಹಾನಿದ ಪರಿಹಾರ ಕೊಟ್ಟಾಗಿದೆ. ಈಗ ಕೊಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಣ ಇಲ್ವಾ? ದಿವಾಳಿ ಆಗೋಗಿದ್ಯಾ? ಏನಾಗಿದೆ ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ದಿವಾಳಿ ಆಗಿದ್ದಕ್ಕೆ ಉದಾಹರಣೆ ಇದು.
ಸರ್,
ಇಬ್ರು ಸೇರಿ ಈ ಸ್ವಚ್ಛ ಭಾರತ್ ಅಭಿಯಾನಕ್ಕಿಂತ ಹಿಂದೊಂದು ಅಭಿಯಾನ ಇತ್ತು.
ಕೇಸ್ ಆಗಿದೆ.
ಆ ಅಭಿಯಾನದಲ್ಲಿ ಶೌಚಾಲಯದ ಹಣ ತಿಂದಿದ್ದಾರೆ ಅಂತ ಹೇಳಿ ಬ್ಯಾಷನ್ನು ಸಿಮೆಂಟು ಜಿಲ್ಲಾ ಪಂಚಾಯತಿಯಿಂದ ಕೊಟ್ಟಿದ್ರು. ಅವ್ರು ಹಂಗಂಗೆ ಇಟ್ಕೊಂಡು ಅಲ್ಲಿ ಕಟ್ಟಲೇ ಇಲ್ಲ. ಅವ್ರು ಹಣ ತಿಂದಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಕ್ರಮ ಆಗಿ ಎನ್ಕ್ವೈರಿ ಆಗಿ ಅವ್ರು ಹಣ ಕಟ್ತಾ ಇದ್ದಾರೆ. ಆದ್ರೆ ಈ ಸ್ವಚ್ಛ ಭಾರತ್ ಅಭಿಯಾನ ಅವ್ರದ್ದು ಎನ್ಕ್ವೈರಿ ಆಗಿದೆ, ಹಣ ಕಟ್ಟಿಸ್ತಾ ಇದೀವಿ ಅಂತ ಹೇಳಿ 2,500 ಕುಟುಂಬಗಳು ಇವತ್ತು ಒಳಪಡ್ಲಿಲ್ಲ.
ಮೇಡಮ್, ಅದು ಸ್ವಲ್ಪ ತಾವು ಗಮನಿಸಿ, ತಾವು ಕುಶಾಲಲ್ಲಿ ಸ್ವಲ್ಪ ಗಮನಿಸಿ.
ಚುನಾವಣೆ ಸಂದರ್ಭದಲ್ಲಿ ಹೋದಾಗ ಅಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹೋದಾಗ ಜನ ಹೇಳಿದ್ರು, ಇದು ನಮ್ಗೆ ಯಾಕೆ ಈ ತರ ಆಗಿದೆ ಅಂತ.
ಇಲ್ಲ ಇಲ್ಲ, ಈಗ ಇದು ಗಮನಕ್ಕೆ ಬಂದು
ನಾವಿದನ್ನ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಇಡೀ ಜಿಲ್ಲೆ ಪ್ರಶಸ್ತಿ ಪಡೆದಾಗಿದೆ ಸರ್, ಉಳ್ಳೂರಲ್ಲಿಲ್ಲ,
ಸರ್, ಇಡೀ ಜಿಲ್ಲೆ ಬಯಲು ಶೌಚ ಮುಕ್ತ ಜಿಲ್ಲೆ ಇದು.
ರಿಕವರಿ ಆಗಿದೆ ಈಗ ಒಂದು
ಹಂಗಾದ್ರೆ ನೀವು ಹೇಳೋ
ಮುಕ್ತ ಆಗ್ಲೇ ಇಲ್ಲ
ಅದೇ ಕಂಪ್ಲೀಟ್ ಇದೆ ಸರ್, ರಿಕವರಿ ಆಗ್ತಿಲ್ಲ.
ಲೆಕ್ಕದಲ್ಲಿ ಅಷ್ಟು ಕುಟುಂಬ ಹಂಗೆ ಇದೆ ಅಂದ್ರೆ.
ಅಲ್ಲ, ರಿಕವರಿ ಆಗೋದಲ್ಲ, ಹೊಸ ಅಪ್ಲಿಕೇಶನ್ಸ್ ಬಗ್ಗೆ ಕೇಳಿ.
ಹೊಸ ಅಪ್ಲಿಕೇಶನ್ ಸರ್, ಈಗ ಆಲ್ರೆಡಿ ಇದೆ ಅಂತ ಕೇಸ್ ಇರೋದ್ರಿಂದ ಯಾವುದು ಹೊಸ ಅಪ್ಲಿಕೇಶನ್ ರೈಸ್ ಮಾಡಿ.
ಸರ್, ಮಾಡ್ಲೇ ಇಲ್ಲ ಸರ್. ಇಡೀ ಜಿಲ್ಲೆ ಪ್ರಶಸ್ತಿ ಪಡೆದಾಗಿದೆ, ಆ ಗ್ರಾಮ ಪಂಚಾಯತಿಯಲ್ಲಿ ನ್ಯಾಯ ಸಿಗ್ಲೇ ಇಲ್ಲ, ಆಗ್ಲೇ ಇಲ್ಲ.
ಓಕೆ, ಇಲ್ಲ ಇಲ್ಲ ಇಲ್ಲ, ನಾನು ಇದನ್ನ ಇಲ್ಲ ಇಲ್ಲ
ಆಕ್ಷನ್ ತಗೊಂಡ್ರೆ
ಆಕ್ಷನ್ ತಗೊಂಡು ಅವ್ರು ಹಣ ಕಟ್ತಾ ಇದ್ದಾರೆ ಸರ್, ದುಡ್ಡು ಕಟ್ತಾ ಇದ್ದಾರೆ.
ಹಣ ಕಟ್ಟಾದ್ಮೇಲೆ ಹೋಯ್ತು.
ರಿಕವರಿ ಸರ್, PO ಇಂದ ರಿಕವರಿ ಆಗ್ತಿದೆ ಸರ್.
ರಿಕವರಿ ಮಾಡ್ತಾ ಇದ್ದಾರೆ.
ಅದೇನೋ ಮಾಡ್ಲಿ ಸರ್, ಜನರಿಗೆ ಯಾಕೆ?
ಜನರಿಗೆ ಯಾಕೆ ಪನಿಷ್ಮೆಂಟ್?
ಜನರಿಗೆ ಯಾಕೆ ಪನಿಷ್ಮೆಂಟ್ ಅವ್ರು ಮಾಡಿರೋದಕ್ಕೆ?
ಆಯ್ತು ಸರ್, ನಾನು ಇದನ್ನ ಗಮನಿಸ್ತೀನಿ ಸರ್. ಅಕಸ್ಮಾತ್ ಆ ರೀತಿ ಇತ್ತು ಅಂದ್ರೆ ನಾನು
ಅದು 100%, 100% ನಾವ್ ಹೇಳ್ತಾ ಇರೋದು, ಅದೇನು ಇದಲ್ಲ, ಪಕ್ಕ
100%
ಓಕೆ ಓಕೆ, ನಾನು ಇದನ್ನ ವೆರಿಫೈ ಮಾಡ್ತೀನಿ.
ಹೇಳ್ತೀವಿ.